ರಾಮ ಮಂದಿರ ಹೋರಾಟದ ವಿರುದ್ಧ ಕೇಸ್ ರಿಓಪನ್ ಮಾಡಿರೋದು, ಈಗ ಕೇಸ್ ರಿಓಪನ್ ಮಾಡ್ತಿರುವಂಥದ್ದು ದುರಂತ ಅಂತ ಸುವರ್ಣ ನ್ಯೂಸ್ಗೆ ಚಿಂತಕ chakravarty sulibele ಹೇಳಿಕೆ ಕೊಟ್ಟಿದ್ದಾರೆ. ವಯಸ್ಸಾದವರನ್ನ ಠಾಣೆಯಲ್ಲಿ ಕೂರಿಸೋದು ಎಷ್ಟು ಸರಿ? ಕಾಂಗ್ರೆಸ್ ನಾಯಕರದ್ದು ಹಿಂದೂ ವಿರೋಧಿ ಚಿಂತನೆ. ಕಾಂಗ್ರೆಸ್ ಸರ್ಕಾರ ಮುಸ್ಲಿಂ ಸರ್ಕಾರ ಆಗಿದೆ. ರಾಮ ಮಂದಿರ ನಿರ್ಮಾಣದ ವೇಳೆ ಈ ರೀತಿಯ ರಾಜಕಾರಣ ಸರಿಯಲ್ಲ ಅಂತ chakravarty sulibele ಪ್ರತಿಕ್ರಿಯಿಸಿದ್ದಾರೆ. ಸಿದ್ದರಾಮಯ್ಯಗೆ ಆಹ್ವಾನ ಕೊಡದಿರೋದು ನನಗೆ ಖುಷಿ ಇದೆ. ಮುಸ್ಲಿಂ ಸಮುದಾಯದ ಓಲೈಕೆ ಮಾಡೋದು ಸಿದ್ದರಾಮಯ್ಯ ಅಂತ ಸಿದ್ದು ವಿರುದ್ಧವೂ ಕೂಡ ಗುಡುಗಿದ್ದಾರೆ chakravarty sulibele.
Ayodhya Rama Mandira ನಿರ್ಮಾಣ ಆಗ್ತಾ ಇದೆ. ಇದೇ ಜನವರಿ ಇಪ್ಪತ್ತೆರಡರಂದು ಸಹ ಇನಾಗ್ರೇಷನ್ ಮಾಡೋದಕ್ಕೆ ಕೇಂದ್ರ ಸರ್ಕಾರ, ರಾಜ್ಯದ ಜನರು ಮತ್ತೆ ದೇಶದ ಜನರು ಉತ್ಸುಕರಾಗಿದ್ದಾರೆ. ಈ ಮಧ್ಯೆ ರಾಜ್ಯ ಸರ್ಕಾರ ಎಲ್ಲೋ ಒಂದ್ ಕಡೆ ರಾಜಕಾರಣ ಮಾಡ್ತಾ ಇರ್ತಕ್ಕಂಥದ್ದು. ಹುಬ್ಳಿಯಲ್ಲಿ ಹುಬ್ಳಿ ಪೊಲೀಸರು ಈಗಾಗಲೇ ಈ ಹಿಂದೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಕರಸೇವಕರ ಮೇಲೆ ಗಲಭೆ ಕೇಸನ್ನ ಈಗ ರೀಓಪನ್ ಮಾಡ್ತಾ ಇರ್ತಕ್ಕಂಥದ್ದು. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ ಜೊತೆ ಚಿಂತಕರು ಮತ್ತೆ ವಾಗ್ಮಿಗಳಾಗಿರ್ತಕ್ಕಂಥ chakravarty sulibele ಅವರು ಇದ್ದಾರೆ, ಅವರನ್ನೇ ಕೇಳೋಣ. ಸರ್, ಎಲ್ಲ ರಾಜ್ಯ ಸರ್ಕಾರ ಕರಸೇವಕರನ್ನ ಟಾರ್ಗೆಟ್ ಮಾಡಿಕೊಂಡು ರಾಮ ಮಂದಿರ ನಿರ್ಮಾಣ ಆಗಿ ಈಗ ಇನಾಗ್ರೇಷನ್ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ಇದನ್ನ ಹೊರ ತೆಗೆಯೋದು ಎಷ್ಟು ಸರಿ ಅನ್ಸುತ್ತೆ?
ಅಫ್ಕೋರ್ಸ್ ಸರಿಯಲ್ಲ. ಅವ್ರನ್ನ ಕೇಳಿದ್ರೆ ಅವ್ರು ಹೇಳ್ತಾರೆ ಎಲ್ಲ ಕೇಸುಗಳನ್ನು ತೆಗಿಲಿಕ್ಕೆ ಹೇಳಿದ್ದೀವಿ, ಅದರ ಆಧಾರದ ಮೇಲೆ ಇದನ್ನು ತೆಗಿಲಿಕ್ಕೆ ಹೇಳ್ತಿದ್ದೀವಿ ಅಂತ. ಮತ್ತೊಂದು ಕಡೆ ಮೂವತ್ತೆರಡು ವರ್ಷಗಳ ಹಳೆಯ ಕೇಸುಗಳಲ್ಲಿ ರಾಮ ಮಂದಿರವನ್ನ ವಿಶೇಷವಾಗಿ ಟಾರ್ಗೆಟ್ ಮಾಡಿ ಅವತ್ತಿನ ದಿನ ತರುಣರಾಗಿದ್ದವರು ಇವತ್ತು ವಯಸ್ಸಾಗ ಅರವತ್ತೈದು ಎಪ್ಪತ್ತು ವರ್ಷ ಆಗಿದೆ, ಅವ್ರನ್ನ ಕರ್ಕೊಂಡೋಗಿ ಜೈಲಿಗೆ ಕೂರಿಸ್ಕೊಳ್ಳಿ ಅಂತ ಹೇಳುವಂಥದ್ದು ಹೇಳ್ತಾರೆ ಅಂತಂದ್ರೆ ಅಕ್ಷರಶಃ ಹಿಂದೂ ವಿರೋಧಿಯಾಗಿರುವಂತಹ ಚಿಂತನೆಗಳನ್ನ ಅವರು ಹೇಗೆ ಹರಿಬಿಡ್ತಿದ್ದಾರೆ ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಕಾಂಗ್ರೆಸ್ ಮುಸ್ಲಿಂ ಪಾರ್ಟಿ ಅನ್ನೋದನ್ನ ಮತ್ತೆ ಮತ್ತೆ ಸಾಬೀತುಪಡಿಸ್ಕೊಳ್ತಿದೆ.
ಅಂದ್ರೆ ರಾಜಕಾರಣ ತರ್ತಾ ಇದಾರ ಈ
ಅದು ಎಂತವನಿಗೂ ಗೊತ್ತಾಗುತ್ತೆ. ಇದಕ್ಕೆ ಇದನ್ನ ನಾವ್ಯಾರೋ ಪ್ರಶ್ನೆ ಮಾಡಬೇಕು ಅಂತಿಲ್ಲ, ಸಮಾಜದ ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ. ರಾಮ ಮಂದಿರದ ವಿಷಯದಲ್ಲಿ ಯಾವ ಮಟ್ಟಿಗೆ ರಾಜಕಾರಣ ಮಾಡ್ತಿದ್ದೀರಾ ಅಂತಂದ್ರೆ ಹಿಂದೂಗಳ ಆಸ್ತಿಯ ವಿಚಾರದಲ್ಲಿ ಮಾತ್ರ ರಾಜಕಾರಣ ಇವರದ್ದು. ಹಿಂದೂಗಳ ವಿಚಾರ ಬಂದಾಗ, ಹಿಂದೂಗಳ ಮಂದಿರದ ವಿಚಾರ ಬಂದಾಗ ಅದನ್ನು ಪ್ರೀತಿಯಿಂದ ಗೌರವಿಸಿ ಅದನ್ನ ಆದರಿಸೋದನ್ನು ಬಿಟ್ಬಿಟ್ಟು ಅವರು ಹಿಂದೂಗಳ ಈ ಮಂದಿರವನ್ನ ಕೆಣಕೋದಕ್ಕೆ ಅಥವಾ ಅದನ್ನ ಅತ್ಯಂತ ಕಡಿಮೆ ಅಂತ ತೋರಿಸೋದಕ್ಕೆ ಅವರು ಈ ತರದೆಲ್ಲ ಪ್ರಯತ್ನ ಮಾಡ್ತಿದ್ದಾರೆ. ಸಹಜವಾಗಿ ಇದು ರಾಜಕಾರಣ ಅಂತ ಎಂತವನಿಗೂ ಗೊತ್ತಾಗತ್ತೆ.
ಸರ್, ಈಗ ಮಾಜಿ ಸಚಿವರ ಆಂಜನೇಯ ಹೇಳ್ತಾ ಇದ್ರು, ಸಿದ್ದರಾಮಯ್ಯ ಹೆಸರಲ್ಲೇ ರಾಮ ಇದೆ, ನಾವ್ಯಾಕೆ ರಾಮನ್ ಪೂಜೆ ಮಾಡ್ಬೇಕು ಅಂತ.
ಅಗ್ರಿ, ನಾನು ಯಾವತ್ತೂ ಇಲ್ಲ ಅಂತ ಹೇಳಲ್ಲ. ಸಿದ್ದರಾಮಯ್ಯ ಹೆಸರಲ್ಲಿ ರಾಮ ಇದೆ ಅಂತಲ್ಲ, ಹೆಸರಲ್ಲಿ ರಾಮ ಇಲ್ಲದೆ ಹೋದ್ರು ರಾಮ ಪ್ರತಿಯೊಬ್ಬರಲ್ಲೂ ಇದ್ದಾನೆ. ನಂಗೆ ಬಹಳ ಸಂತೋಷ ಆಯ್ತು ಆಂಜನೇಯವರು ಇದನ್ನು ಒಪ್ಕೊಂಡ್ರು ಅಂತ. ರಾಮ ಎಲ್ಲರಲ್ಲೂ ಇದ್ದಾನೆ, ಈ ನಾಡಿನ ಪ್ರತಿಯೊಬ್ಬರಲ್ಲೂ ರಾಮ ಇದ್ದಾನೆ. ಹೀಗಾಗಿ ರಾಮ ಮಂದಿರವನ್ನ ಕೆಡವುದಾಗ್ಲೇ ಇದವರಿಗೆ ಅರ್ಥ ಆಗ್ಬೇಕಾಗಿತ್ತು.
ಸಿ ಎಂ ಸಿದ್ದರಾಮಯ್ಯ ಅವ್ರಿಗೆ ಆಹ್ವಾನ ಕೊಟ್ಟಿಲ್ಲ, ಮತ್ತೆ ಅವರು ಹೀಗಾಗಿ ಕಾಂಗ್ರೆಸ್ ನಾಯಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ, ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಮಾತುಗಳು ಕೇಳಿ ಬರ್ತಾ ಇದೆ.
ಸಿದ್ದರಾಮಯ್ಯನವರಿಗೆ ಆಹ್ವಾನ ಕೊಡದೆ ಬಂದ್ರು ಬರ್ಬೋದು, ಎಲ್ರಿಗೂ ಆಹ್ವಾನ ಇನ್ನೂ ಬರ್ತಾನೆ ಇದೆ, ಬಂದ್ರು ಬರ್ಬೋದು. ಆದ್ರೆ ಕೊಡದೆ ಹೋದ್ರೆ ನಂಗೆ ಬಹಳ ಸಂತೋಷ ಇದೆ. ಇತ್ತೀಚೆಗೆ ಈ ರಾಮ ಟ್ರಸ್ಟ್ ನ, ಶ್ರೀರಾಮ ಸೇವಾ ಸಮಿತಿಯ ಆ ಟ್ರಸ್ಟ್ ನ ಯಾರಿದ್ದಾರೆ ಅವರು ತುಂಬಾ ಸ್ಪಷ್ಟವಾಗಿ ಹೇಳಿದ್ರು, ಉದ್ಧವ್ ಠಾಕ್ರೆಗೂ ಕೊಡ್ಲಿಲ್ಲ. ಯಾಕೆ ಕೊಡ್ಲಿಲ್ಲ ಅಂತಂದ್ರೆ ಯಾರು ರಾಮ ಭಕ್ತರೋ ಅವ್ರು ಮಾತ್ರ ಬನ್ನಿ ಅಂತ. ಸಿಎಂ ಸಿದ್ದರಾಮಯ್ಯನವರಿಗೆ ಒಂದ್ಸಲ ಈ ನಾಡಿನ ಜನ, ಹಿಂದೂಗಳು ಕೇಳಿಸ್ಕೊಳ್ಬೇಕು, ಕರ್ನಾಟಕದವರು, ಈ ನಾಡಿನ ಜನ ಹೋಗಿ ನೀವು ಹನುಮ ಜಯಂತಿಗೆ ನಮಗೆ ಅವಕಾಶ ಕೊಡಿ ಅಂತ ಕೇಳಿದಾಗ ಹನುಮ ಹುಟ್ಟಿದ ಡೇಟ್ ಗೊತ್ತೇನಯ್ಯ ನಿನಗೆ ಅಂತ ಅತ್ಯಂತ ಕೇವಲವಾಗಿ ಆಡ್ಕೊಂಡಿರುವಂತ ಪದಗಳನ್ನು ಕೇಳಿದ್ದೀವಿ. ರಾಮ ಮಂದಿರಕ್ಕೆ ದೇಣಿಗೆ ಕೊಡಿ ಅಂತ ಕೇಳಿದಾಗ ಡಿಸ್ಪ್ಯೂಟೆಡ್ ಲ್ಯಾಂಡ್ ಅದು. ಯಾವಾಗ ದೇಣಿಗೆಯನ್ನ ಕೇಳಿದ್ದು ಕೋರ್ಟು ಹಂಡ್ರೆಡ್ ಪರ್ಸೆಂಟ್ ಇದು ರಾಮ ಮಂದಿರಕ್ಕೆ ಅಂತ ಕೊಟ್ಟ ನಂತರವೇ ಅವ್ರು ಹೇಳ್ತಾರೆ ಡಿಸ್ಪ್ಯೂಟೆಡ್ ಲ್ಯಾಂಡ್ ಇದು, ಇದಕ್ಕೆ ನಾನು ದುಡ್ಡು ಕೊಡೋದಿಲ್ಲ, ನಾನು ಬೇರೆದಕ್ಕೆ ಬೇಕಿದ್ರೆ ದುಡ್ಡು ಕೊಡ್ತೀನಿ ಅಂತ ಅತ್ಯಂತ ಕೆಟ್ಟದಾಗಿ ಮಾತನಾಡಿದಾರಲ್ಲ ಸಿದ್ದರಾಮಯ್ಯನವರು. ಇವತ್ತವರು ನನಗೆ ಇನ್ವಿಟೇಷನ್ ಬೇಕು ಅಂತ ಕೇಳೋದು ಹಾಸ್ಯಾಸ್ಪದ ಅಂತ ಅನ್ಸುತ್ತೆ. ನಿಮಗೆ ರಾಮನ ಮೇಲೆ ಶ್ರದ್ಧೆ ಇಲ್ಲ, ನಿಮಗೆ ಆಂಜನೇಯನ ಮೇಲೆ ಶ್ರದ್ಧೆ ಇಲ್ಲ, ನಿಮಗೆ ಹಿಂದೂಗಳ ಮೇಲೆ ಪ್ರೀತಿ ಇಲ್ಲ. ಅಕ್ಷರಶಃ ಮುಸಲ್ಮಾನರ ಪಾದಾಭಿವಂದನಕ್ಕೆ ಸಿದ್ಧವಾಗಿರುವಂತಹ ಮುಖ್ಯಮಂತ್ರಿ ಅಲ್ಲ, ಕರ್ನಾಟಕದ ಎಲ್ಲರ ಮುಖ್ಯಮಂತ್ರಿ ಅನ್ನೋದನ್ನು ಗಮನದಲ್ಲಿಟ್ಕೋಬೇಕು. ಆದ್ರೆ ಹಂಗಿದ್ದಾಗ್ಲೂ ಕೂಡ ರಾಮನನ್ನ ಅವಹೇಳನ ಮಾಡುವ, ಆಂಜನೇಯನನ್ನ ಕುರಿತು ತುಚ್ಛೀಕೃತ ಭಾಷೆಯಲ್ಲಿ ಮಾತನಾಡುವಂತ ಸಿದ್ದರಾಮಯ್ಯನವರಂತವರಿಗೆ ಅಕಸ್ಮಾತ್ ಇನ್ವಿಟೇಷನ್ ಕೊಡ್ಲಿಲ್ಲ ಅಂತಂದ್ರೆ, ಬಂದ್ರು ಬರ್ಬೋದು ಅಂತ ನಾನು ಈಗಲೂ ಹೇಳ್ತೀನಿ, ಅಕಸ್ಮಾತ್ ಕೊಡ್ಲಿಲ್ಲ ಅಂತಂದ್ರೆ ಬಹುಶಃ ಕರ್ನಾಟಕದ ಹಿಂದೂಗಳು ಬೇಜಾರು ಮಾಡ್ಕೊಳ್ಳೋದಿಲ್ಲ. ಯಾಕೆ ಅಂತಂದ್ರೆ ನೀವು ರಾಮನನ್ನ ಭಕ್ತರಲ್ಲ, ರಾಮನನ್ನ ಕೆಟ್ಟದಾಗಿ ರಾಮನ ಕುರಿತಂತೆ ಮಾತನಾಡಿ ಹಿಂದೂಗಳ ಹೃದಯಕ್ಕೆ ಆಘಾತ ಮಾಡ್ತಾ ಇರೋದ್ರಿಂದ ಪದೇ ಪದೇ ಸಹಜವಾಗಿಯೇ ಬರದೇ ಇರ್ಬೋದು ಅಂತ ನನಗನ್ಸುತ್ತೆ. ಮತ್ತೆ
ಉದ್ದೇಶಪೂರ್ವಕವಾಗಿ ಬಿಜೆಪಿ ಮತ್ತೆ ಕರಸೇವಕರನ್ನ ಟಾರ್ಗೆಟ್ ಮಾಡಿ ಇಂಥ ಕೇಸ್ಗಳನ್ನು ತೆಗೆದು ಕೆಲವು ಆಲೆ ಈಗ ಆಗ್ತಾ ಇದ್ದಾವೆ, ಕೇಸ್ಗಳು ಹಾಕೋ ಪ್ರಯ ಪ್ರಯತ್ನ ನಡೀತಾ ಇದೆ. ಏನು ಹೇಳ್ತೀರಿ?
ಅಲ್ಲ, ಇದು ಅಬ್ಸಲ್ಯೂಟ್ಲಿ ರಾಜಕಾರಣವೇ. ಮೂವತ್ತೆರಡು ವರ್ಷಗಳ ಹಿಂದೆ ತರುಣನೊಬ್ಬ ರಾಮ ಮಂದಿರವನ್ನು ಉಳಿಸ್ಕೊಳ್ಬೇಕು ಅಂತ ನಡೆಸಿರುವಂತ ಪ್ರಯತ್ನಕ್ಕೆ ಇವತ್ತು ಅದನ್ನು ಹೊರಗೆ ತೆಗಿಬೇಕು ಅಂತ ಮಾಡ್ತಿದ್ದಾರಲ್ಲ, ಇದು ರಾಜಕಾರಣವೇ. ನನಗನ್ಸುತ್ತೆ ಹೇಗಾದ್ರೂ ಮಾಡಿ ರಾಮ ಮಂದಿರದ ಕುರಿತಂತೆ ತಮ್ಮ ಆಕ್ರೋಶವನ್ನು ಹೊರಗೆ ಹಾಕ್ಲಿಕ್ಕೆ ಬೇರೆ ದಾರಿ ಸಿಗದೆ ಈ ತರ ಮಾಡ್ತಾ ಇದ್ದಾರೆ ಅಂತ ನನಗನ್ಸುತ್ತೆ. ಅಂದ್ರೆ ಬಹುಶಃ ಕಾಂಗ್ರೆಸ್ನಲ್ಲಿರೋರಿಗೆ ವಯಸ್ಸಾಗಿದೆ, ಕಾಂಗ್ರೆಸ್ಸಿಗೂ ಒಂದು ವಯಸ್ಸಾಗಿದೆ, ಅದು ವಯಸ್ಸನ್ನು ದಾಟಿ ಹೋಗಿದೆ, ಇನ್ನು ಅಂತ್ಯ ಸಮೀಪಿಸ್ತಾ ಇದೆ. ಯಾಕೆ ಅಂತಂದ್ರೆ ಯಾರು ಈ ದೇಶದ ಪರಂಪರೆಯನ್ನು ಉಳಿಸಬೇಕು ಅಂತ ಪ್ರಯತ್ನ ಪಟ್ಟರೋ, ಯಾರು ಈ ದೇಶದ ಮರ್ಯಾದೆ, ಈ ದೇಶದ ಗೌರವವನ್ನು ಉಳಿಸಬೇಕು ಅಂತ ಪ್ರಾಣಾರ್ಪಣೆಗೆ ಸಿದ್ಧರಾಗಿದ್ರೋ ಅಂತವ್ರನ್ನ ಮೂವತ್ತು ವರ್ಷಗಳ ನಂತರ which Hunt ಮಾಡಿ ಅಟ್ಟಿಸ್ಕೊಂಡು ಹೋಗಿ ಎಳ್ಕೊಂಡು ಬರ್ತಾರೆ ಪೊಲೀಸರು ಅಂತಂದ್ರೆ ನನಗನ್ಸುತ್ತೆ ಇದು ಬಹಳ ದುರದೃಷ್ಟಕರ ಸಂಗತಿ, ದುರದೃಷ್ಟಕರ ಪರ್ವ. ಇದಕ್ಕೆ ಸೂಕ್ತವಾದ ಶಿಕ್ಷೆಯನ್ನ ಸರಿಯಾದ ಸಂದರ್ಭದಲ್ಲಿ ಅವರವರೇ ಅನುಭವಿಸ್ತಾರೆ ಅಂತ ನನಗನ್ಸುತ್ತೆ. ಅಬ್ಸಲ್ಯೂಟ್ಲಿ ನನಗೆ ಬಹಳ ಆಶ್ಚರ್ಯ ಅನ್ಸುತ್ತೆ, ಕಾಂಗ್ರೆಸ್ ಅವರು ರಾಮ ಮಂದಿರವನ್ನ ಬಿಜೆಪಿ ಯಾಕೆ ಕ್ರೆಡಿಟ್ ತಗೊಳತ್ತೆ ಅಂತ ಕೇಳುವಾಗಲೆಲ್ಲ ನಂಗೆ ನಗು ಬರುತ್ತೆ. ಇವತ್ತೇನಾದ್ರೂ ಕಾಂಗ್ರೆಸ್ಸಿಗರು ಇದನ್ನ ನೋಡ್ತಾ ಇದ್ರೆ ನಿಮ್ ಮುಖವನ್ನೊಮ್ಮೆ ಕನ್ನಡಿಯಲ್ಲಿ ನೋಡಿಕೊಳ್ಳಿ. ರಾಮ ಮಂದಿರ ಅನ್ನೋದು ಮ್ಯಾನಿಫೆಸ್ಟೋದಲ್ಲಿ ಇದ್ದಿದ್ದು, ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋದಲ್ಲಿ ಅಲ್ಲ, ಅದು ಬಿಜೆಪಿಯ ಮ್ಯಾನಿಫೆಸ್ಟೋದಲ್ಲಿ ಇದ್ದಿದ್ದು. ರಾಮ ಮಂದಿರಕ್ಕಾಗಿ ತಮ್ಮ ಸರ್ಕಾರವನ್ನ ಕಲ್ಯಾಣ ಸಿಂಗ್ರು ತ್ಯಾಗ ಮಾಡಿಬಿಟ್ರಲ್ಲ, ಈ ಕಷ್ಟಪಟ್ಟು ಗೆದ್ದಿದ್ದ ಒಂದು ಸರ್ಕಾರವನ್ನೇ ತ್ಯಾಗ ಮಾಡಿದ್ರಲ್ಲ, ಅದು ಕಾಂಗ್ರೆಸ್ಸಿನ ಸರ್ಕಾರ ಅಲ್ಲ, ಅದು ಬಿಜೆಪಿಯ ಸರ್ಕಾರ. ರಾಮ ಮಂದಿರಕ್ಕೋಸ್ಕರ ಹೋರಾಟ ನಡೆಯುವಾಗ ಅದಕ್ಕೆ ಬೇಕಾಗಿರುವಂತ ಎಲ್ಲ ಡಾಕ್ಯುಮೆಂಟ್ಗಳನ್ನ ಯಾರ್ಯಾರು ಪ್ರೊಡ್ಯೂಸ್ ಮಾಡಿದ್ರೋ ಅವ್ರ ಹಿಂದೆ ಬಲವಾಗಿ ನಿಂತಿದ್ದು ಬಿಜೆಪಿ ಸರ್ಕಾರ, ಕಾಂಗ್ರೆಸ್ನವರು ಅಲ್ಲ.
ರಾಮ ಮಂದಿರಕ್ಕೋಸ್ಕರ ರಥಯಾತ್ರೆ ಮಾಡಿದ್ದು ಬಿಜೆಪಿಯವರೇ ಹೊರತು ಕಾಂಗ್ರೆಸ್ಸಿಗರು ಅಲ್ಲ. ಕೊನೆಗೆ ರಾಮ ಮಂದಿರಕ್ಕೋಸ್ಕರ ಬಿಜೆಪಿ ಇಷ್ಟು ದೊಡ್ಡದಾಗಿ ಹೋರಾಟ ಮಾಡ್ತಾ ಇರುವಾಗ ಕಾಂಗ್ರೆಸ್ನವರು ಕಪಿಲ್ ಸಿಬಲ್, ಕಾಂಗ್ರೆಸ್ಸಿನ ಒಬ್ಬ ಲೀಡರ್, ಒಬ್ಬ ಲಾಯರ್, ಅಡ್ವೊಕೇಟ್, ಆತನ ನೇತೃತ್ವದಲ್ಲಿ ಇಪ್ಪತ್ತಾರು ಜನ ಸೇರ್ಕೊಂಡು ರಾಮ ಮಂದಿರ ಆಗಬಾರದು ಅನ್ನುವಂತ ಹೋರಾಟವನ್ನು ಮಾಡಿದ್ರು. ಅದು ಬಿಜೆಪಿ ಅಲ್ಲ, ಕಾಂಗ್ರೆಸ್.
ಇದಿಷ್ಟು ಚಿಂತಕರು ಮತ್ತೆ ವಾಗ್ಮಿಗಳಾಗಿರ್ತಕ್ಕಂಥ chakravarty sulibele ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ಕಿರಣ್, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.